ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೀಜ, ಸಕ್ಕರೆ, ಉಪ್ಪು ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಹಾಕಿ ಮ್ಯಾಶ್ ಮಾಡ್ಕೊಳ್ಳಿ. ಆಮೇಲೆ 1 ಲೀಟ್ರು ಮೈದಾ, ಅರ್ಧ ಲೀಟ್ರು ಅಕ್ಕಿ ಹಿಟ್ಟು, ಅರ್ಧ ಲೀಟ್ರ್ ಅಕ್ಕಿ ಹಿಟ್ಟು ಚೆನ್ನಾಗಿ ಚೂರು ಹಂಗೆ ಮಿಕ್ಸ್, ಚೆನ್ನಾಗಿ ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೂರು ಚೂರೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ, ಚೂರು ಚೂರೇ ಹಾಕ್ಕೊಂಡು ತುಂಬ ಗಟ್ಟಿ ಇರ್ಬೇಕು ಆ ಥರ. ಅದು ಒಂದೇ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ, ಎರಡು ಕೈ ಹಾಕಿ ಮಿಕ್ಸ್ ಮಾಡಬೇಕು. ಹೌದು, ಅದೇ ಥರ ಗಟ್ಟಿ ಇರಬೇಕು. ಇದೇ ಥರ ಇರಬೇಕು ನೋಡಿ, ಈ ಥರ ಇರಬೇಕು ನೋಡಿ. ಈ ಥರ ಕೈಗೆ ಹತ್ಕೊಳ್ಳೇಬಾರ್ದು. ಈ ಥರ ನೋಡಿ, ಈ ಥರ ಉಂಡೆ ಬರಬೇಕು, ಗಟ್ಟಿ ಇರಬೇಕು. ಇಲ್ಲಾಂದ್ರೆ ಫುಲ್ಲು ಎಣ್ಣೆ ಕುಡಿದ್ಬಿಡ್ತೈತೆ. ಈ ಥರ ಗಟ್ಟಿ ಇದ್ದರೆ ಎಣ್ಣೆ ಕುಡಿಯೋಲ್ಲ, ಫುಲ್ಲು ಸ್ಲೋ ಒಟ್ಟಿನಲ್ಲಿ ಮೀಡಿಯಮ್ ಕಾವಲು ಬಿಡಬೇಕು. ಈ ಥರ ಮಾಡಿ ಒಂದು ಇಷ್ಟಿಷ್ಟು ಉಂಡೆ, ಇಷ್ಟಿಷ್ಟು ದಪ್ಪ ಸಾಕು. ಈ ಥರ ಮಾಡಿ ಇಷ್ಟಿಷ್ಟು ದಪ್ಪ ಉಂಡೆ ತೆಗೀರಿ ಅಷ್ಟೇ. ಇದೇ ಥರ ಮಾಡಿ 1 ಲೀಟ್ರಿಗೆ ಏನಿಲ್ಲ ಅಂದ್ರೂ ನೀವು ಮನೇಲಿ ಮಾಡ್ಬೇಕಂದ್ರೆ 50 ಆಗ್ತೈತೆ. ಹೋಟ್ಲಲ್ಲಿ ಮಾಡ್ಬೇಕಂದ್ರೆ ಒಂದು 35, 40 ಆಗುತ್ತೆ. ನಾವು ಹೋಟ್ಲಲ್ಲಿ ಮಾಡೋದಲ್ಲ, ಒಂದು 35 ಆಗುತ್ತೆ. 1.5 ಲೀಟ್ರ್ ಲೆಕ್ಕ ಅದು. ಈ ಥರ ಒತ್ತಿ ನೋಡಿ, ಒಂದು ಕವರ್ ತಗೊಳ್ಳಿ, ಈ ಥರ ಒತ್ತಿ ಈ ಥರ ಒತ್ತಬೇಕು ನೋಡಿ. ಕರೆಕ್ಟಾಗಿ ಒಂದೇ ಸೈಜ್ ಒಂದೇ ಥರ ಬರಬೇಕು. ಫುಲ್ಲು ಒಂದೇ ಥರ ಬಂದರೆ ಚೆನ್ನಾಗಿರ್ತೈತೆ. ಒಂದು ಸೈಡ್ ದಪ್ಪ ಒಂದು ಕಡೆ ಸಣ್ಣ ಬಂದರೆ ರೋಸ್ಟ್ ಚೆನ್ನಾಗಾಗಲ್ಲ. ಚೆನ್ನಾಗಾಗುತ್ತೆ ಅಂದರೆ ಎರಡು ಕೈ ಆ ಥರ ಇಟ್ಟು ಒತ್ತಬೇಕು. ಅವಾಗ ಕ್ಲೀನಾಗಿ ಅಗಲ ಎಲ್ಲ ಒಂದೇ ಲೆವೆಲ್ ಬರ್ತೈತೆ. ಇದೇ ಥರ ಒತ್ತಬೇಕು ನೋಡಿ, ಈ ಥರ ಇಟ್ಕೊಂಡು ಒತ್ತಬೇಕು. ಇದೇ ಥರ ಮಾಡಿದ್ರೆ ನಿಮಗೆ ಮದ್ದೂರು ವಡ ಒಳ್ಳೆ ಖಡಕ್ಕಾಗಿ ಸೂಪರಾಗಿ ಇರ್ತೈತೆ. ಹೋಟೆಲ್ ಸ್ಟೈಲಲ್ಲಿ ಸೇಮ್ ಟು ಸೇಮ್ ಹೋಟೆಲ್ ಸ್ಟೈಲಲ್ಲಿ ಇರ್ತೈತೆ. ನೀವು ಒಂದ್ಸಲಿ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಕ್ಕಳು ಆಗಲಿ ಯಾರೇ ಆಗಲಿ ಪದೇ ಪದೇ ಕೇಳ್ತಾರೆ, ಆ ಥರ ಇರ್ತೈತೆ. ಸ್ಲೋ ಮೀಡಿಯಮ್ ಕಾವಲಿ ನೋಡಿ, ಸ್ಲೋ ಮೀಡಿಯಮ್ ಕಾವಲಲ್ಲಿ ಇಟ್ಕೊಬೇಕು. ಫುಲ್ಲು ಸ್ಲೋ ಮೀಡಿಯಮ್ ಇರಬೇಕು. ನಿಧಾನಕ್ಕೆ ಬೇಯಬೇಕು. ನಿಧಾನಕ್ಕೆ ಬೇಯ್ದತ್ತು ಟೇಸ್ಟು. ನೀವು ಫಾಸ್ಟಾಗಿ ಬಿಟ್ಟರೆ ಏನಾಗ್ಬಿಡ್ತದೆ, ಮೇಲೆ ಕಪ್ಪಾಗ್ಬಿಡ್ತದೆ, ಒಳಗಡೆ ಎಲ್ಲ ಹಿಟ್ಟಂಗೆ ಇರ್ತೈತೆ. ಅವಾಗ ಒಂಥರ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ನೋಡೋಕ್ಕೂ ಚೆನ್ನಾಗಿರಲ್ಲ. ನೋಡಿ ಇವಾಗ ಹೆಂಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮಿಶಿ ಚಾನಲ್.